ಊಟ ಮಾಡಿದ್ರೆ ಇಲ್ಲ ಸರ್ ಮಾಡ್ಬೇಕು ಊಟ ಅದು ಕಾಂಟ್ರಾಕ್ಟ್ ಅಮೌಂಟ್ ಐದ್ ಸಾವಿರ ಕೊಟ್ಟು ರಿನ್ಯೂವಲ್ ಮಾಡಿಸ್ಕಲ್ರಿ ಅರ್ಥ ಆಯ್ತಾ ದುಡ್ಡು ಅರ್ಜೆಂಟ್ ಆಗ್ಲಿಲ್ಲ ಅಂದ್ರು ನನ್ನ ಇದನ್ನು ಕೊಟ್ಟು ಪರವಾಗಿಲ್ಲ ಬಟ್ ನನ್ಗೆ ಕಾಸ್ಟ್ ಕೊಟ್ಟ ಮೇಲೆ ನಾನು ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡೋದು ನೀವು ಏನೋ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ ನನ್ನ ಹತ್ರ ಏನೋ ನಡೆಯೋದು ಇಲ್ಲ ನೀವು ದುಡ್ಡು ಕೊಡ್ದಂಗೆ ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡಿಸ್ಕೊಳ್ಳೋಣ ಮತ್ತೆ ರಿನ್ಯೂವಲ್ ಆದ್ಮೇಲೆ ಕಾಂಟ್ರಾಕ್ಟ್ ಮತ್ತೆ ಹೆಂಗೆ ತರಲೆ ಮಾಡ್ತಿದ್ನೋ ಅವ್ರಿಗೆ ಮೆಂಟಲ್ ಟಾರ್ಚರ್ ಕೊಡ್ತಿದ್ನೋ ಅದೇ ತರ ಕೊಟ್ಕೊಂಡು ಹೋಗೋಣ ಇಯಪ್ಪ ಯಾವ್ರಿ ಸೈನ್ ಮಾಡಿ ಕೊಟ್ಕೊಡ್ತಾನೆ ಒಂದು ಒಂದ್ ವರ್ಷಕ್ಕೆ ರಿನ್ಯೂವಲ್ ಆಗುತ್ತೆ ಆಮೇಲೆ ನೀನ್ ಬೇಕಾದ್ರು ಮಾಡ್ಕೋಬೋದು ಅಂತ ಅನ್ಕೊಂಡಿರ್ಬೋದು ನೀವು ಯಪ್ಪ ಯಾ ಅಂದ್ರೂ ನಾನು ಸೈನ್ ಮಾಡಲ್ಲ ಇಲ್ಲ ಅರ್ಥ ಆಯ್ತಾ ಲೇಟ್ ಮಾಡಿದ್ರೆ ಹತ್ತು ಸಾವಿರ ಕೇಳ್ತೀನಿ ನಿಮ್ಗೆ ಮೂರಿಂದ ನಾಲ್ಕು ದಿವಸ ಟೈಮ್ ಕೊಡ್ತೀನಿ ಲೇಟ್ ಆದಷ್ಟು ನಿಮ್ಗೆ ತಲೆ ನಾವು ಸಂಧೆ ಅವ್ರು ಕೇಳ್ತಾರೆ ಯಾಕೆ ನಿಮ್ದು ಕಾಂಟ್ರಾಕ್ಟರ್ ನೀವು ಫಾರ್ಮ್ ಸಾವಿರ ತಗೊಂಡ್ ಬರ್ತಿಲ್ಲ ಅಂತ ಅರ್ಥ ಆಯ್ತಾ ನೀವ್ ಲೇಟ್ ಮಾಡಿದ್ರೆ ಹತ್ ಸಾವಿರ ಆಗುತ್ತೆ ಇನ್ನು ಲೇಟ್ ಮಾಡಿದ್ರೆ ಹದ್ನೈದ್ ಸಾವಿರ ಆಗತ್ತೆ ಅಲ್ಲಿಗೆ ಮುಗಿಯುತ್ತೆ ಅರ್ಥ ಆಯ್ತಾ ಆಮೇಲೆ ನಾನೇನು ಕೇಳೋದಿಲ್ಲ ಏನು ತರಲೆ ಮಾಡಕ್ ಹೋಗ್ಬೇಡ್ರಿ ನನ್ಗೆಲ್ಲಾ ಗೊತ್ತಾಗತ್ತೆ ನಾನು ತುಂಬಾನೇ ಇಂಥ ಗೌರ್ಮೆಂಟ್ ಸರ್ವಿಸ್ ಅಲ್ಲಿ ನಿಮ್ಮದವ್ರನ್ನ ತುಂಬಾ ಜನ ನೋಡಿದೀನಿ ಅರ್ಥ ಆಯ್ತಾ ಏನು ರಾಜಕೀಯ ಮಾಡ್ಬೇಡ್ರಿ ಏನು ತರಲೆ ಮಾಡಕ್ ಹೋಗ್ಬೇಡ್ರಿ ನನ್ಗೆಲ್ಲಾ ಗೊತ್ತಾಗತ್ತೆ ನೀವ್ ಏನೇನ್ ನಾಟಕ ಮಾಡ್ತೀರಾ ಯಾವ್ಯಾವಾಗ ಇಲ್ಲೆಲ್ಲಿ ನಾಟಕ ಮಾಡ್ತೀರಾ ಯಾರು ಫೋನ್ ಮಾಡ್ತೀರಾ ಯಾರು ನಿಮ್ ಜೊತೆ ಸಾಥ್ ಕೊಟ್ಟವ್ರೆ ನೀವ್ ಯಾರಿಗೆಲ್ಲ ಫೋನ್ ಮಾಡ್ತೀರಾ ಅಂತೆಲ್ಲ ನನ್ಗೆ ಚೆನ್ನಾಗಿ ಬಂತು ನೀವ್ ಏನ್ ಟಿಪ್ಪರ್ ಲಾಗ್ ಹಾಕಿದ್ರೂನು ನನ್ ಕಾಂಟ್ರಾಕ್ಟ್ ನೀವ್ ಅಂತೂ ಫ್ರೀ ಆಗಂತೂ ಮಾಡ್ಕೊಡಲ್ಲ ಅರ್ಥ ಆಯ್ತಾ ಮೂರರಿಂದ ನಾಲ್ಕು ದಿವ್ಸ ಮೂರರಿಂದ ನಾಲ್ಕು ದಿವಸ ಒಳಗಡೆ ಆದ್ರೆ ಐದ್ ಸಾವಿರ ಅದ್ರ ಆದ್ರೆ ಹತ್ ಸಾವಿರ ಅದ್ರ ಮೇಲೆ ಆದ್ರೆ ಹದಿನೈದು ಸಾವಿರ ನಾನೊಂದು ಟೈಮ್ ಲಿಮಿಟ್ ಇಟ್ಕೊತೀನಿ ಈ ತಿಂಗ್ಳು ಕೊನೆ ಬಂದು ಆಮೇಲೆ ಇಲ್ಲ ಇವತ್ತು ಎಷ್ಟು ಹನ್ನೆರಡನೇ ತಾರೀಖ ಇಲ್ಲ ಇನ್ನೊಂದು ಟೆನ್ ಡೇಸ್ ಟೈಮ್ ಇಟ್ಕೊತೀನಿ ಅಷ್ಟೇ ಆಮೇಲೆ ಇಲ್ಲ ನಾನು ಇಂಜೆಕ್ಷನ್ ಅಲ್ಲಿ ಪರ್ಮನೆಂಟ್ ಆಗಿ ಕುತ್ಕೊಂತೀನ ನಾನು ಅಲ್ಲಿ ಎಷ್ಟು ವರ್ಷ ಎಷ್ಟು ವರ್ಷ ಇರ್ತೀರ ಜವಾಗಾನಿ ಅಷ್ಟು ವರ್ಷದವರೆಗೂ ಇಂಜೆಕ್ಷನ್ ಎಲ್ಲಾದ್ರು ಆಯ್ತು ಆಯ್ತು ಅನ್ನೋದಲ್ಲ ಏನು ಮಾಡಕ್ಕಾಗಲ್ಲ ನಿಮ್ ಕೈಲಿ ಕೊನೆವರೆಗೂ ಈಗಾಗ್ಲೆ ಶುರುವಾಗಿದೆ ನಿಮ್ಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಈಗಾಗ್ಲೇ ಶುರುವಾಗಿದೆ ಸಂಬಳ ಬೇರೆ ಆಗಿಲ್ಲ ಇಲ್ಲಿ ಮೇಲಿನ ಏನು ಬೇರೆ ಇಲ್ಲ ನಿಮ್ ಮುಂದೆ ಶುರುವಾಗತ್ತೆ ಅರ್ಥ ಆಯ್ತಾ ನೀವು ಮಾಡಿದ ಮೊದಲೇ ತಪ್ಪೇನ್ ಗೊತ್ತಾ ನಾನು ನಿದ್ರ ಹಾಕೊಂಡಿದ್ದು ನನ್ನ ನಿದ್ರ ಹಾಕೊಂಡು ನನ್ ಮನ್ಸಿ ನೆಮ್ಮದಿ ಹಾಳು ಮಾಡಿದ್ದೆ ನೀವು ಮೊದ್ಲು ಮಾಡಿದ್ ತಪ್ಪು ಇದು ಪನಿಶ್ಮೆಂಟ್ ನಿಮ್ಗೆ ಅರ್ಥ ಆಯ್ತಾ ಹಾ ಕಾಸ್ ಕೊಡ್ಲಿಲ್ಲ ಅಂದ್ರೆ ನಾವು ರಿನ್ಯೂವಲ್ ಮಾಡಲ್ಲ ಮೇಡಮ್ ನೀವ್ ಏನೇ ಲಗ ಹಾಕಿದ್ರು ಯಾರಕ್ ಫೋನ್ ಮಾಡ್ಕೊಂಡ್ರು ಯಾರ ಹತ್ರ ಹೇಳ್ಸ್ಕೊಟ್ರು ಯಾರಿಂದ ಫೋನ್ ಮಾಡ್ಸಿದ್ರು ಏನೇ ನಾಟಕ ಮಾಡಿದ್ರು ನಾನಂತೂ ನಿಮ್ಗೆ ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡ್ಕೊಡೋದಿಲ್ಲ ಯಾವ ಕಾರಣಕ್ಕೂ ಮಾಡ್ಕೊಡೋದಿಲ್ಲ ಅರ್ಥ ಆಯ್ತಾ ಕಾಸ್ ಕೊಡ್ಲಿಲ್ಲ ಅಂದ್ರೆ ಈಕೆ ಫಿಟ್ ಇಲ್ಲ ಗೌರ್ಮೆಂಟ್ ಸರ್ವಿಸ್ಗೆ ಕಾಂಟ್ರಾಕ್ಟ್ ಬೇಸಿಸ್ ಆಗಲಿ ರೆಗ್ಯುಲರ್ ಬೇಸಿಸ್ ಆಗಲಿ ಫಿಟ್ ಇಲ್ಲ ಅಂತ ಬರ್ತೇನೆ ಇನ್ ಮೂರ್ ತಿಂಗಳಿಗೆ ಈಚಿನ ಟರ್ಮಿನೇಟ್ ಮಾಡಿ ಐತೆ ಮೂರ್ ತರ ಆರ್ ತಿಂಗಳಿಗೆ ಟರ್ಮಿನೇಟ್ ಮಾಡ್ಬೇಕಾ ವರ್ಷಕ್ಕೆ ಟರ್ಮಿನೇಟ್ ಮಾಡ್ಬೇಕು ಮೂರ್ ತಿಂಗಳಿಗೆ ಟರ್ಮೇಟ್ ಟರ್ಮಿನೇಟ್ ಇದೆ ಓದಿದ್ದೀರಾ ಮೂರ್ ತಿಂಗಳಿಗೆ ಟರ್ಮಿನೇಟ್ ಮಾಡಿ ಬರೀತೀನಿ ಕರ್ಕಾಯ್ತಾ ಮೂರ್ ತಿಂಗಳ ಹೋಗಿರಂತೆ ಹ್ಮ್ ಯಾರ ಹತ್ರ ಹೇಳ್ಕೋಬೇಡ್ರಿ ಮೋಹನ್ ಫೋನ್ ಮಾಡಿ ಹೇಳೋದಾಗ್ಲಿ ಮಂಜುನಾಥ್ ಅವ್ರ ಫೋನ್ ಮಾಡೋದಾಗ್ಲಿ ನ್ಯೂಸ್ ರಿಪೋರ್ಟರ್ಸ್ ಗೆ ಫೋನ್ ಮಾಡಿ ಹೇಳೋದಾಗ್ಲಿ ಅಲ್ಲಿ ಇದನ್ನಲ್ಲ ಆರೋಗ್ಯ ರಕ್ಷಾ ಸಮಿತಿ ಅವ್ರ ವಜೀರ್ಗೆ ಫೋನ್ ಮಾಡೋದಾಗ್ಲಿ ಬೇರೆ ಯಾರ್ಗ್ ಮಾಡೋದ್ರು ಮಾಡ್ಬೇಡಕ್ಕೆ ನನ್ಗೆಲ್ಲ ಗೊತ್ತಾಗತ್ತೆ ನೀವ್ ಯಾರು ಫೋನ್ ಮಾಡ್ದೆ ನನ್ಗೆ ಫೋನ್ ಫೋನ್ ಮಾಡ್ತಾರೆ ಮತ್ತೆ ನೀವು ಇನ್ನೊಸೆಂಟ್ ಆಗಿ ಯಾರಿಗೂ ಫೋನ್ ಮಾಡ್ತೀರಾ ಅಣ್ಣ ನನ್ ನಿಮ್ಗೆ ಈ ತರ ಪ್ರಾಬ್ಲಮ್ ಆಗಿದೆ ನನ್ ಕೆಲಸ ಮಾಡಿಸಿಕೊಡ್ರಿ ಅಂತ ನೀವ್ ಯಾರು ಫೋನ್ ಮಾಡಿ ಹೇಳ್ತಿರಲ್ಲ ಅವ್ರ ಹಿಂದೆನೆ ನನ್ ಫೋನ್ ಮಾಡ್ತಾರೆ ನನ್ ಗೊತ್ತಾಗ್ಬಿಡುತ್ತೆ ಅತ್ತಾಯ್ತಾ ನೀವೇನ್ ತಿಪ್ಪರ್ಲಾಗ್ ಹಾಕಿದ್ರು ಒಂದ್ ಕಡೆನೂ ಸೈನ್ ಮಾಡಿಸ್ಕೊಳಕ್ ಆಗಲ್ಲ ಈಗ ನೀವೇ ಇಂಜೆಕ್ಷನ್ ರೂಮ್ ಅಲ್ಲಿ ಏನೇ ನಾಟಕ ಮಾಡಿದ್ರು ಏನೇ ಏನೇ ಪ್ರಯತ್ನ ಮಾಡಿದ್ರು ನನ್ ಕಡೆಯಿಂದ ಅಂತೂ ನೀವ್ ಸೈನ್ ಮಾಡ್ಸ್ಕೊಳಕ್ ಆಗಲ್ಲ